ರಷ್ಯಾದ ಮೇಲೆ ಯುಕ್ರೇನ್ ಡ್ರೋನ್ಗಳಿಂದ ಭೀಕರ ದಾಳಿಯಾಗಿದೆ. ರಷ್ಯಾ ತೈಲ ಸಂಸ್ಕರಣಾಗಾರದ ಮೇಲೆ ಉಕ್ರೇನ್ ಅಟ್ಯಾಕ್ ಮಾಡಿದೆ. ಇಲ್ಲಿ ರಷ್ಯಾದ ಸೋಚಿ ಜಿಲ್ಲೆಯಲ್ಲಿರತಕ್ಕಂತಹ ತೈಲ ಸಂಗ್ರಹಾಗಾರ ಇದು, ಒಂದು ಗೌಡೌನ್ ಥರ ಕೂಡ ಹೌದು. ಡ್ರೋನ್ ದಾಳಿಗೆ ಹೊತ್ತಿ ಉರಿದಿದೆ ತೈಲ ಟ್ಯಾಂಕರ್ಗಳು. 120ಕ್ಕಿಂತ ಹೆಚ್ಚಿನ ಅಗ್ನಿಶಾಮಕ ವಾಹನಗಳು ಇದಕ್ಕೆ ನಿಯೋಜನೆಗೊಂಡು ಈ ಬೆಂಕಿ ಆರಿಸಬೇಕು ಅಂತ ಟ್ರೈ ಮಾಡ್ತಾ ಇವೆ. ಕಪ್ಪು ಹೊಗೆಯ ಮೋಡದಂತೆ ದಟ್ಟ ಹೊಗೆ ಆವರಿಸ್ಕೊಂಡ್ಬಿಟ್ಟಿದೆ. ಕೆಲಕಾಲ ವಿಮಾನಗಳನ್ನು ಸ್ಥಗಿತ ಮಾಡಿತ್ತು ರಷ್ಯಾ. ದಾಳಿ ನಡೆದಿದ್ದ ಪಕ್ಕದಲ್ಲೇ ಒಂದು ಏರ್ಪೋರ್ಟ್ ಕೂಡ ಇದೆ. ಈ ಸ್ಫೋಟದ ವಿಡಿಯೋವನ್ನು ಮಾಡಿದ್ದ ಯುವತಿಯರಿಬ್ಬರು ಕೂಡ ಅರೆಸ್ಟ್ ಆಗಿದ್ದಾರೆ. ಈ ಥರ ಬ್ಲಾಸ್ಟ್ ಆಗಿಬಿಟ್ಟಿದೆ ಅಂತ ಹೇಳಿ ಯುವತಿಯರು ಅಲ್ಲಿ ಬ್ಲಾಸ್ಟ್ ಆಗ್ತಿದ್ರೆ ಇವ್ರ ಕಥೆ ಇವರಿಗೆ ಅದನ್ನು ವಿಡಿಯೋ ಮಾಡಿದ್ರು, ಅವರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ರಷ್ಯಾ ಮೂಲದ ಇಬ್ಬರು ಯುವತಿಯರು ಬಂಧನಕ್ಕೆ ಒಳಗಾಗಿದ್ದಾರೆ. ಡ್ರೋನ್ ದಾಳಿಯಾದ ಮೇಲೆ ಸ್ಫೋಟದ ವಿಡಿಯೋ ಮಾಡಿದ್ರು. ವಿಡಿಯೋ ಮಾಡಿ ಜಾಲತಾಣದಲ್ಲಿ ಪೋಸ್ಟ್ ಮಾಡಿಕೊಂಡ್ರು. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದ್ದಂತೆಯೇ ಬಂಧನಕ್ಕೆ ಒಳಗಾಗಿದ್ದಾರೆ ಇವರು. ಪೊಲೀಸ್ ಠಾಣೆಯಲ್ಲಿ ಕ್ಷಮೆ ಕೇಳಿದ್ದಾರೆ ಯುವತಿಯರು. ಕ್ಯಾಮೆರಾ ಮುಂದೆ ಔಪಚಾರಿಕವಾಗಿ ಕ್ಷಮೆ ಕೇಳಿದ್ದಾರೆ.
Августа снимала видео в социальную сеть TikTok со своими друзьями.
Кому переслали видео?
Прислали видео на работу.
В состоянии алкогольного опьянения находились?
Да.
Цель какая была?
Просто показать возгорание большое.
В содеянном раскаиваетесь?
Да, раскаиваюсь.
Вину свою признаете?
Признаю.
Приехали из города Нижний Тагил с целью трудоустроиться в город Сочи. Приносим свои.